Team India ತನ್ನ ವಿಕ್ಟರಿ ಪರೇಡ್ನ ಅದ್ಧೂರಿಯಾಗಿ ನಡೆಸಿತು. ವಾಂಖೆಡೆ ಮೈದಾನಕ್ಕೆ ಟ್ರೋಫಿಯ ಜೊತೆ ಭಾರತದ ಆಟಗಾರರು ಬಂದ್ರು. ಟೀಂ ಇಂಡಿಯಾ ಅಭಿಮಾನಿಗಳು ಸಾಗರದ ರೀತಿಯಲ್ಲಿ ಬಂದು ಸೇರಿದ್ರು. ಮಳೆ ಬರ್ತಾ ಇದ್ರು ಅದಕ್ಕೂ don't care ಅನ್ನದೇ ಫ್ಯಾನ್ಸ್ ಆಟಗಾರರನ್ನ ನೋಡೋದಕ್ಕೆ ಕಾಯ್ತಾ ಇದ್ರು. ವಾಂಖೆಡೆ ಸುತ್ತಮುತ್ತ ಕೇವಲ ಜೈ ಹೋ ಇಂಡಿಯಾ ಅನ್ನೋ ಜೈಕಾರ ಮಾತ್ರ ಕೇಳಿ ಬರ್ತಾ ಇತ್ತು. ಟೀಂ ಇಂಡಿಯಾ ಕ್ರಿಕೆಟರ್ಸ್ ಮೈದಾನಕ್ಕೆ ಬಂದ್ರು. ಇವರನ್ನ ನೋಡೋದಕ್ಕೆ ಅಭಿಮಾನಿಗಳು ಕಿಕ್ಕಿರಿದು ಸೇರಿದ್ರು. ವಾಂಖೆಡೆ ಮೈದಾನದಲ್ಲಿ Virat Kohli, Rohit Sharma ಮಾತನಾಡಿದ್ರು. ಇವರು ಸ್ಟೇಜ್ ಮೇಲೆ ಬರ್ತಾ ಇದ್ದ ಹಾಗೆ ಅಭಿಮಾನಿಗಳ ಹರ್ಷೋದ್ಗಾರ, ಜೈಕಾರ ಮುಗಿಲು ಮುಟ್ಟಿತ್ತು. Virat Kohli ಮಾತನಾಡಿದ್ರು. Rohit Sharma ಅವರ ಬಗ್ಗೆ ಹಾಡಿ ಹೊಗಳಿದ್ರು. ಇದನ್ನ ಕೇಳಿದ Rohit Sharma ಭಾವುಕರಾದ್ರು. ಕೂತಲ್ಲೇ ವಿರಾಟ್ ಕೊಹ್ಲಿಗೆ ಸೆಲ್ಯೂಟ್ ಹೊಡೆದ್ರು. ರೋಹಿತ್ ಕ್ಯಾಪ್ಟನ್ ಆಗಿ ಅದ್ಭುತ ಪ್ರದರ್ಶನ ನೀಡಿದ್ದಾರೆ. ರೋಹಿತ್ಗೆ ಹಾಗೆ ಅಭಿಮಾನಿಗಳಿಗೆ ದೊಡ್ಡ thanks ಅಂತ Virat Kohli ಹೇಳಿದ್ರು. ಹಾಗೆ ಇನ್ಮುಂದೆ ನಾನು ಇದನ್ನೆಲ್ಲ ಮಿಸ್ ಮಾಡ್ಕೊಳ್ತೀನಿ ಅಂತಾನೂ ಹೇಳಿದ್ರು. ವಿಶ್ವಕಪ್ ವಿನ್ ಆದ್ಮೇಲೆ ರೋಹಿತ್ ಅಳ್ತಾ ಇದ್ರು. ನಾನು ಕೂಡ್ಲೆ ಆ ಟೈಮ್ಗೆ ಅಲ್ಲಿಗೆ ಹೋದೆ, ಒಂದು ಹಕ್ಕೊಟ್ಟೆ, ಇಬ್ರು ಮುಖ ಮುಖ ನೋಡ್ಕೊಂಡ್ವಿ ಅಂತ ಕೊಹ್ಲಿ ಹೇಳಿದ್ರು. ಈ ಮಾತು ಕೇಳಿದ ರೋಹಿತ್ ಒಂದು ಕ್ಷಣ ಭಾವುಕರಾದ್ರು. ಇನ್ನು Rohit Sharma ಕೂಡ ಮಾತನಾಡಿದ್ರು. ನನ್ನ ತಂಡದ ಬಗ್ಗೆ ಹೆಮ್ಮೆ ಇದೆ. ಈ ಗೆಲುವು ನನ್ನೊಬ್ಬನದೇ ಅಲ್ಲ, ಪ್ರತಿಯೊಬ್ಬರೂ ತಂಡಕ್ಕಾಗಿ ಶ್ರಮಿಸಿದ್ದಾರೆ, ಅವರಿಗೆಲ್ಲ ಬಿಗ್ thanks ಅಂತ ಹೇಳಿದ್ರು. ರಾಹುಲ್ ದ್ರಾವಿಡ್ ಕೂಡ ರೋಹಿತ್ ಶರ್ಮಾಗೆ ಧನ್ಯವಾದ ತಿಳಿಸಿದ್ರು. ಓಡಿಐ ವಿಶ್ವಕಪ್ ನಡೆದ ಮೇಲೆ Rohit Sharma ನನಗೆ ಕಾಲ್ ಮಾಡಿದ್ರು. ಟೀಂ ಇಂಡಿಯಾ ಕೋಚ್ ಆಗಿ ಮುಂದುವರಿರಿ ಅಂತ ಹೇಳಿದ್ರು. ಅದಕ್ಕೆ ಪ್ರತಿಫಲ ಈಗ ಸಿಕ್ತು ಅಂತ ದ್ರಾವಿಡ್ ಹೇಳ್ಕೊಂಡ್ರು. ಇನ್ನು ವಾಂಖೆಡೆ ಸ್ಟೇಡಿಯಂನಲ್ಲಿ ಸೇರಿದ್ದ ಅಭಿಮಾನಿಗಳ ಬಳಿ ಟೀಂ ಇಂಡಿಯಾ ಆಟಗಾರರು ಬಾಲ್ ಎಸೆದ್ರು. ಎಲ್ಲರೂ ಜೋರಾಗಿ Mumbai ಕಾ ರಾಜ Rohit Sharma ಅಂತ ಜೈಕಾರ ಹಾಕಿದ್ರು. ಮೈದಾನದ ಸುತ್ತ ಒಂದು ರೌಂಡ್ ಹಾಕಿ ಅಭಿಮಾನಿಗಳಿಗೆ ಧನ್ಯವಾದ ತಿಳಿಸಿದ್ರು ಟೀಂ ಇಂಡಿಯಾ ಬಾಯ್ಸ್.